ಕುಷ್ಟಗಿ ತಾಲೂಕಿನ ತಾವರಗೇರ ಹೋಬಳಿಯ ಅಡವಿಬಾವಿ ಗ್ರಾಮದ ಕೊಳ್ಳದ ಅಮರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಅದ್ದೂರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ಜುಮ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಅಡವಿಬಾವಿ ಗ್ರಾಮದಲ್ಲಿ ಹೆಮ್ಮೆಯ ಸಾವಿತ್ರಿ ಬಾಪುಲೆ ಮತ್ತು ಕಣ್ಮಣಿ ಸ್ವಾಮಿ ವಿವೇಕಾನಂದ ವೇದಿಕೆ ಮತ್ತು ಸಮಾನ ಮನಸ್ಕರರು ಎಲ್ಲರೂ ಸೇರಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಜೀವನ್ ಸಾಬ್ ಬಿನ್ನಾಳ್ ಅವರಿಂದ ಹಾಸ್ಯ ಮತ್ತು ಜನಪದ ಕಾರ್ಯಕ್ರಮ ಆಯೋಜಿಸಿದ್ದರು. ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಅತಿಥಿ ಗಣ್ಯಮಾನ್ಯರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸುಬ್ರಹ್ಮಣ್ಯ ಶಿಕ್ಷಕರು ವಹಿಸಿದ್ದರು. ಅಡವಿಬಾವಿ ಗ್ರಾಮದ ಹಳೆಯ ವಿದ್ಯಾರ್ಥಿಗಳು ಸಂಯೋಜನೆ ಮಾಡಿರುವ ಈ ಸುಂದರ ರಸಮಂಜರಿ ಕಾರ್ಯಕ್ರಮದಲ್ಲಿ ಶಾಲಾ ಬಾಲಕ ಬಾಲಕಿಯರು ಜನಪದ ಚಿತ್ರಗೀತೆಗಳಿಗೆ ನೃತ್ಯ ಮಾಡಿದರು. ಅತಿಥಿಗಳಾಗಿ ತಾವರಗೇರ ಪೊಲೀಸ್ ಠಾಣೆಯ ಎಎಸ್ಐ ಮಲ್ಲಪ್ಪ ವಜ್ರದ್, ಪಂಪಾಪತಿ ಕೆ ಸಾಸ್ವಿಹಾಳ್, ಶಿಕ್ಷಕರು ಭೀಮಪ್ಪ ಹಾದಿಮನಿ, ರಮೇಶ್ ಗೌಡ್ರು ಉಪಸ್ಥಿತರಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಭಿನ್ನವಾಗಿ ಶಾಲಾ ಮಕ್ಕಳಿಂದ ವಿವಿಧ ಗೀತೆಗಳಿಗೆ ನೃತ್ಯ ಮಾಡುವ ಮುಖಾಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ನಂತರದಲ್ಲಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಜೀವನ್ ಸಾಬ್ ಬಿನ್ನಾಳ್ ಅವರ ಹಾಸ್ಯ ಚಟಾಕಿ ಹಾಗೂ ಜನಪದ ಗೀತೆಗಳ ಮೂಲಕ ಪ್ರೇಕ್ಷಕರನ್ನು ರಂಜಿಸಿದರು. ಗ್ರಾಮಸ್ಥರು ಎಲ್ಲರೂ ಸೇರಿ ಹಾಸ್ಯ ಜನಪದ ಕಲಾವಿದ ಜೀವನ್ ಸಾಬ್ ಬಿನ್ನಾಳ್ ಅವರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಆಯೋಜಕರಾದ ಭೀಮನಗೌಡ ಮಾಪಾಟೀಲ್, ಕಲ್ಯಾಣ್ ಕುಮಾರ್ ಮಾಲಗಿತ್ತಿ, ದೊಡ್ಡಪ್ಪ ನಂದಿಹಾಳ್, ಹನುಮೇಶ್ ನಾಯಕ್, ದೊಡ್ಡಪ್ಪ ಗುರಿಕಾರ್, ಅಮರೇಶ್ ನಂದಿಹಾಳ್, ಯಂಕನಗೌಡ ಮಾಪಾಟೀಲ್, ಭೀಮೇಶ್ ಮಾಪಾಟೀಲ್, ಪರ್ಮಪ್ಪ ಛಲವಾದಿ, ಆದಪ್ಪ ಮಾಪಾಟೀಲ್, ಮೌನೇಶ್ ಮಾಪಾಟೀಲ್ ಉಪಸ್ಥಿತರಿದ್ದರು. Amajappa Jumlapur, N K S T V four.
ಹೇಳ್ದೆ ಎಷ್ಟ್ ಚಂದ ಹೇಳ್ತಾಳ. ಏ ಕತ್ತಿ ಅಂತ ಕರಿತಾನ, ಮುಂದಕ್ಕೆ ಬಾ ಅಂತಾನ, ನಾ ಮುಂದಕ್ ಬಂದ್ರ ಮುತ್ತು ಕೊಟ್ಟ ಮುಸಿ ಮುಸಿ ನಗುತ್ತಾನ. ದಿನಸಿ ಅಂಗಡಿ ಇಟ್ಟಾನ, ದಿನಸಿಯಾರ ಹುಡುಗಿ ನೋಡ್ತಾನ, ಕನಸ್ನ್ಯಾಗ ಕಿಸಿ ಕಿಸಿ ನಗುತ್ತಾನ. ಎಷ್ಟ್ ಚಂದ ಒಡಪ ಆತ್ಮೇರೆ. ಒಡಪ್ನ್ಯಾಗ ಹಾಸ್ಯ ಐತಿ ಬಹಳ ಚಂದ. ಇವತ್ತು ಒಡಪ ಇಲ್ಲ. Good morning same to you, good night same to you, good afternoon same to you. ನೀವ್ ಯಾರಾದ್ರೂ ಮದುವೆಗೆ ಹೋಗಿ ಗೆಳೆಯ wish you happy married life ಅಂದ್ರಿ, ಗದ್ದಲಾಗ ಸೇಮ್ ಟು ಅಂದ್ಬಿಡ್ತಾಳ. ಎಷ್ಟ್ ಚಂದ. ಹತ್ತಿ ಕಟ್ಟಿಗಿ ಬತ್ ಓ ಜೋರಾಗಿ ಹೇಳ್ರಿ, ಹತ್ತಿ ಕಟ್ಟಿಗಿ ಬಾವ ನೋಡ್, ಆ ಬೋಳ್ ನೋಡ, ಹತ್ತಿ ಕಟ್ಟಿಗಿ ಬಾಬಾ.
ನಡೆಸಿದೆವು ಸಾಗರದಾಚೆಗೆ ಬಸವ ತತ್ವವ, ಸಾಗರದಾಚೆಗೆ ಬಸವ ತತ್ವವ ಕೊಂಡೊಯ್ದೆವು. ಋಣವ ತೀರಿಸುವತ್ತ ನಮ್ಮ ಯತ್ನ ಸಾಗಿದೆ. ಶೋಷಣೆಯ ವಿರೋಧಿಯಾಗಿ ಈ ಸಂಘಟನೆ ದನಿ ಎತ್ತಿದೆ. ಅನಾಥ ಅಬಲರ ಕಲ್ಯಾಣ.